ಯಾವ್ದಾದ್ರು ಇಂಪಾರ್ಟೆಂಟ್ ಇದ್ರೆ ಕೇಳಿ.
ಭೇಟಿ ಮಾಡಿ 3 ತಿಂಗಳಾಗೋಯ್ತು, ಆರೋಗ್ಯ ಎಲ್ಲ ಹೇಗಿದೆ? 3 ತಿಂಗಳ
ಆರೋಗ್ಯ ಸುಧಾರಣೆ ಆಗಿದೆ, 90% ಓಕೆ, ಇನ್ನೂ 1% ತಿರ್ಗಾಡ್ಬೋದು ಈಗ.
20ನೇ ಬಾರಿ ಚಾಮರಾಜನಗರಕ್ಕೆ ಹೋಗ್ಬಿಟ್ಟು ಒಂದು ಇಡೀ ಕಳಂಕನ ನೀವು ತೊಲಗಿದಿರಿ ಅಥವಾ ಇದು ಮಾಡಿದಿರಿ, ನಿವಾರಣೆ ಮಾಡಿದಿರಿ.
ಕಳಂಕ ಮೊದಲನೇ ಸಾರಿಗೆ ತೊಡೆದೋಯ್ತು ಅದು. 20 ಸಾರಿ ಓದೋದಕ್ಕಲ್ಲ, ಮೊದಲನೇ ಸಾರಿ ಓದೋದಕ್ಕೆ ತೊಲಗ್ತು ಅದು.
ಇನ್ನು ಗಟ್ಟಿ ಆಯ್ತಾ ಸರ್? ಸಿಎಂ ಸ್ಥಾನ ಗಟ್ಟಿ ಆಯ್ತಾ ಸರ್?
ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರು ಒಪ್ಪಿಕೊಂಡಿದ್ದಾರೆ. ಭದ್ರತಾ ವೈಫಲ್ಯ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರೇ ಒಪ್ಕೊಂಡಿದ್ದಾರೆ ಅಂತ
ನಾನು ಸತ್ಯನೇ ಹೇಳಿದ್ದೀನಲ್ಲ.
ಸರ್.
ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಬೇಕಾಗಿತ್ತು. ಯಾತ್ರಾರ್ಥಿಗಳು ಹೋಗಂತ ಸ್ಥಳ, ಮತ್ತು ಹಿಂದೆ ಪುಲ್ವಾಮಾದಲ್ಲಿ 40 ಜನ ಸೈನಿಕರು ಸತ್ತೋಗಿದ್ದಂಥ ಜಾಗ. ಇವರು ಭಾಳ ಎಚ್ಚರಿಕೆಯಿಂದ ಇರಬೇಕು. There is a intelligence failure, security failure.
ಅಂದ್ರೆ ಜನಕ್ಕೆ ಅಲ್ಲಿ ಭದ್ರತೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅತಿ ಹೆಚ್ಚು ಜನ ಹೋಗ್ಬಿಟ್ರು. ಬಹಳ ಭದ್ರತೆ ಇದೆ ಅಂತ ಜನ ನಂಬಿಟ್ರು ಅವ್ರನ್ನ.
ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ?
ಒಬ್ಬರು ಭದ್ರತೆಗೆ ಇರ್ಲಿಲ್ವಂತೆ ಸರ್ ಅಲ್ಲಿ ಆ ಜಾಗದಲ್ಲಿ. ಪೆಲ್ಗಾಮ್ ಇದೆಯಲ್ಲ, 4 ವ್ಯಾಲಿಯಲ್ಲೂ ಒಬ್ಬ ಭದ್ರತಾ ಪಡೆಗಳು ಇರ್ಲಿಲ್ವಂತೆ.
ನಂಗೆ ಗೊತ್ತಿಲ್ಲ.
ಸರ್, ಯುದ್ಧದ ಅನಿವಾರ್ಯತೆ ಇದೆ ಸರ್.
ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ, ಅವ್ರನ್ನ ಕಳಿಸಿದ್ದೆ ನಾನು. ಸಂತೋಷ್ ಲಾಡ್ ಅವ್ರನ್ನ ನಾನು ಮಹದೇಶ್ವರನ ಬೆಟ್ಟಕ್ಕೆ ಕೊಟ್ಟಾಗಿದ್ದರಿಂದ ಅವರು ಬಂದಿಲ್ಲ. ಅವ್ರು ಬಂದ್ಮೇಲೆ ಮಾತಾಡ್ತೀನಿ.
ಸರ್, ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆಯಾ ಸರ್?
ಕನ್ನಡಿಗರನ್ನೆಲ್ಲ ಭೇಟಿ ಮಾಡಿದಾರೆ ಅವರಲ್ಲಿ.
ಸಿಎಂ ಸರ್, ಸರ್, ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆಯಾ ಅನಿಸ್ತಾ?
ಎಲ್ಲರೂ ಕರ್ಕೊ ಬಂದಿದ್ದಾರೆ.
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಭಾರತದ ಮುಸ್ಲಿಮರ ಮೇಲೆ ಅನುಮಾನ
ಹೊರಗಡೆ ಕಳ್ಸಕ್ಕೆ ಕ್ರಮ ತಗೊಳ್ತಾ ಇದ್ದಾರೆ. ಎಲ್ಲಾ ರಾಜ್ಯಕ್ಕೂ ಇಂಟಿಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಹೇಗಿದೆ ಸರ್ ಪರಿಸ್ಥಿತಿ?
ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್
ಪಾಕಿಸ್ತಾನದ ಪ್ರಜೆಗಳನ್ನ ವಾಪಸ್ ಕಳ್ಸಕ್ಕೆ ದೇಶದಿಂದ
ಸಿಎಂಗಳಿಗೆ ಮನವಿ ಮಾಡಿದ್ದಾರೆ ಅವರು.
ಇಲ್ಲಿ ಯಾರಿದ್ರು ಕೂಡ will cooperate. ಅವರನ್ನ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ, ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ.
ಎಷ್ಟು ಜನ ಇದ್ದಾರೆ ಏನೋ ಮಾಹಿತಿ
ಸಭೆಗೆ ಪ್ರಧಾನಿಯವರು
ನನಗೆ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ. ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ, ಅಲ್ಲೇ ಜಾಸ್ತಿ.
ಮೇಡಮ್, ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ. ಸರ್ವಪಕ್ಷಗಳ ಸಭೆಯನ್ನ ಕರೆದು ಬಿಟ್ಟು ಪ್ರಧಾನಿಗಳೇ ಹೋಗಿಲ್ಲ ಅಂತ.
ಈ ವಿಚಾರದಲ್ಲಿ ಸರ್ವಪಕ್ಷ ಸಭೆ ಕರೆದವರು ಪ್ರಧಾನಿಗಳೇ ಬಂದಿರ್ಲಿಲ್ಲ.
ಪ್ರಧಾನಮಂತ್ರಿ ಇರಬೇಕಲ್ವಾ?
ಹೌದು.
ಹಾಂ,
ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು.
ಇದು ಯಾವ್ದು ಇಂಪಾರ್ಟೆಂಟು?
ಅದೇ ನೀವ್ ಹೇಳಿ.
ತಾವು ಅದು ಎಷ್ಟು ಅಷ್ಟು ಗಂಭೀರ ಪ್ರಕರಣ ಅಲ್ಲ.
ಅದೇ ಇಂಥ
ಯಾವ್ದು ಇಂಪಾರ್ಟೆಂಟಪ್ಪ? ಈಗ ಏನು ಮಾಡ್ತಾ ಇದ್ದಾರೆ, ಜನಗಳಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಲ್ಲಿಗೆ
ಟೋಪಿ ಹಾಕೋದು
ಅಲ್ಲ, 26 ಜನ ಹೋದ್ಮೇಲೆ ಸೀರಿಯಸ್ ಆಡ್ಲಿಲ್ಲ ಅಂತ.
ಅಪ್ಪಾಜಿ, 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 ಸಿದ್ದರಾಮಪ್ಪಾಜಿ, ಅಪ್ಪಾಜಿ, ಮಗುದೊಂದು ರೇರ್ ಡಿಸೀಸ್ ಹೇಳಿದ್ರಲ್ಲ ಸರ್, 16 ಕೋಟಿ ಬೇಕು ಅಂತ.
ಸೀರಿಯಸ್ ಆಗಿರ್ಬೇಕು.
ಹೋದ್ ಸಲ ಫೆಬ್ರವರಿ 1ನೇ ತಾರೀಕು ಕೊಟ್ಟಿದ್ದು.